Hi hello friends, ಎಲ್ಲರೂ ಇದ್ರ ಅಂತ ಸೂಪರ್ ಇದ್ದೀನಿ. ಇವತ್ತು ವ್ಲಾಗ್ ಇವಾಗ ಶುರು ಮಾಡಿ ನಾನು ನಿಮ್ಮ ganavivijay. ಒಂದೇ ಒಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲೇ. ತುಂಬ ದಿನ ನಂತರ ಮತ್ತೆ ವಿಡಿಯೋ ಶುರು ಮಾಡಿದ್ದೀವಿ. ವಿಡಿಯೋ ಮಾಡೋಣ ಅನಿಸಿತ್ತು ತುಂಬ. ಇವಾಗ ಒಂಚೂರು ಆರಾಮಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಮಾಡೋಕ್ಕೆ ಶುರು ಮಾಡಿದ್ದೀನಿ. ಬೇಜಾರು ಅನ್ಸಿತ್ತು ನನಗೇನೆ, ವಿಡಿಯೋ ಮಾಡೋದು ಮಿಸ್ ಆಗ್ತೈತಲ್ಲ ಅಂತ ಅಂದ್ಬಿಟ್ಟು ಅದಕ್ಕೇ ನಾನು ನನ್ನ ಹಸ್ಬೆಂಡ್ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಮತ್ತೆ.
ಹ್ಞೂ ಸೊ ಇವತ್ತು ಪೂಜೆ ಮಾಡ್ತೀವಿ ಅಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದಾರೆ. ಕೃಷ್ಣ ಜನ್ಮಾಷ್ಟಮಿ ನೆನ್ನೆ ಆಗಿದೆ. ಸೊ ಇವತ್ತೆಲ್ಲ ನಮ್ಮೂರಲ್ಲಿ ಮಾಡ್ತಾರೆ. ಹಬ್ಬ ಆಗಿದ್ದ ಬೆಳಗ್ಗೆ ನಮ್ಮೂರಲ್ಲಿ ಕೃಷ್ಣ ಜನ್ಮಾಷ್ಟಮಿ ಮಾಡ್ತಾರೆ. ಸೊ ಅದರಿಂದ ನಮ್ಮ ನವೀನು ಪೂಜೆ ಮಾಡ್ತೀನಿ. ಕೃಷ್ಣಂದು ಒಂದು ವಿಗ್ರಹ ಐತಲ್ಲ, ಅದಕ್ಕೆ ಇಟ್ಬಿಟ್ಟು. ಸೊ ನಾವು ಕೃಷ್ಣನೇನು ಕೂರಿಸ್ತಾ ಇಲ್ಲ ಈ ವರ್ಷ. ಈ ವರ್ಷ ಯಾವ ಹಬ್ಬನೂ ಮಾಡ್ತಾಯಿಲ್ಲ. ಕೃಷ್ಣ ಜನ್ಮಾಷ್ಟಮಿ, ವರಮಹಾಲಕ್ಷ್ಮಿ ಏನು ಮಾಡಲ್ಲ. ಹೋದ ವರ್ಷ ಕೂರಿಸಿದ್ದು ಚಿಕ್ಕ ಕೃಷ್ಣನೇ, ಅದನ್ನೇ ಕೂರಿಸ್ಬಿಟ್ಟು ಪೂಜೆ ಮಾಡಿದ್ದು. ಸೇಮ್ ಅದೇ ಥರ ಮಾಡ್ತಾರೆ ಈ ಸಲನೇ. ಸೊ ಮಾಡ್ತಾ ಇದ್ದಾರೆ ಇವಾಗ. ನೆಕ್ಸ್ಟ್ ವಾರ ಎಲ್ಲ ಹ್ಞೂ
ತುಂಬ ಏನು ಗ್ರ್ಯಾಂಡಾಗಿ ಏನಿಲ್ಲ. ಇನ್ನು ದೀಪಾವಳಿಲಿ ಧನಲಕ್ಷ್ಮಿ ಕೊಡ್ಸೆ ಕೊಡ್ತೀನಿ. ಅಂದರೆ ಬೇರೆ ಹಬ್ಬಗಳು ಜಾಸ್ತಿ ಮಾ ಇದಾಗಿ ಮಾಡಲ್ಲ. ದೀಪಾವಳಿಲಿ ಮಾತ್ರ ಧನಲಕ್ಷ್ಮಿ ಮಾತ್ರ ಜೋರಾಗಿ ಮಾಡ್ತೀನಿ. ಅದು ಬಿಟ್ಟರೆ ಯಾವುದು ಮಾಡಲ್ಲ ಇಲ್ಲಿ.
ಸಿಂಪಲಾಗಿ ಮಾಡ್ಕೋತೀವಿ.
ಹ್ಞೂ
ಸೊ ಬನ್ನಿ ಇವಾಗ ಏನೇನು ಮಾಡ್ತೀವಿ ತೋರಿಸ್ತೀವಿ. ನಮ್ಮ ಮಕ್ಕಳು ನೋಡ್ತಾ ಇದ್ರಿ ಆಲ್ಮೋಸ್ಟು. ಸೊ ನಮ್ಮ ವೀಡಿಯೋಸ್ ಎಲ್ಲ ನಿಮಗೆ ಮಿಸ್ ಆಗಿದೆ, ಇನ್ಮೇಲೆ ಮಿಸ್ ಆಗಲ್ಲ ಅನ್ಕೋತೀವಿ.
ಹ್ಞೂ
ಆದರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ನಮ್ಮಲ್ಲೊಂದು ಕೃಷ್ಣ ಇತ್ತು, ಅದು ಕೊಳ್ಳೆಲ್ಲ ಬಿದ್ದೋಗ್ಬಿಟ್ಟಿತ್ತು. ಅದಕ್ಕೆ ಕೊಳ್ಳು ರೆಡಿ ಮಾಡ್ತಾಯಿದ್ದೀನಿ. ಹಾಕಿ ಕೊಡ್ತೀನಿ ಪ್ರತಿ ಸಲನ ಈ ಥರ ರೆಡಿ ಮಾಡಿ
ಅದು ತೊಳ್ದಕ್ಕೆ ಹೋಗ್ಬಿಡುತ್ತೆ.
ಹೋಗ್ಬಿಡುತ್ತೆ. ಸೊ ಈ ಸಲ ಫೆವಿಕ್ವಿಕ್ ಹಾಕಿ ಅಂಟಿಸ್ಬಿಟ್ಟು ಕೊಡ್ತೀನಿ, ನೋಡೋಣ ಯಾವ ರೀತಿ.
ಪುಟಾಣಿದ್ದು ನನಗೆ ಗಿಫ್ಟ್ ಕೊಟ್ಟಿದ್ದಿವರು ಕೃಷ್ಣ.
ಹ್ಞೂ ಇತ್ತು ಹೋದ ಸಲ ದೊಡ್ಡ ಕೃಷ್ಣ, ನಾನೇ ಮುರಿದಾಕ್ಬಿಟ್ಟೆ.
ಹ್ಞೂ ಹೂವು ಮುಡ್ಸೋಕೆ ಹೋಗಿ ಮುರ್ದಾಕ್ಬಿಟ್ಟು ನೋಡೇ ಇಲ್ಲ, ಅದು ಹಂಗೆ ಕೂತೈತೆ ಮಧ್ಯಕ್ಕೆ ಮುರಿದೋಗ್ಬಿಟ್ಟು.
ಹ್ಞೂ
ಅದು ಮಳೇಲಿ ಇಟ್ಕೋಬಾರ್ದು ಮನೇಲಿ ಅಂತ ಅಂದ್ಬಿಟ್ಟು ಸಪ್ಬಿಟ್ಟು ಎಲ್ಲರೂ ಇಟ್ಕೊಳ್ಳಲ್ಲ, ನಾವು ಹಂಗೆ ಇಟ್ಕೊಳ್ಳಲ್ಲ.
ತರಬೇಕು ಒಂದು ಒಂದು ಕೃಷ್ಣ ತರಬೇಕು ದೊಡ್ಡದ ಪೂಜೆ ಮಾಡೋಕ್ಕೆ.
ಕೃಷ್ಣ ತರಬೇಕು ಅಂತ ಈ ಸತಿನೂ ಅಂದ್ಕೊಂಡಿದ್ದು, ಆಗಲಿಲ್ಲ.
ಬಟ್ ನಮ್ಮ ಮನೆ ಜಾಗ ಸ್ವಲ್ಪ ಚಿಕ್ಕದು, ಏನೇ ಮಾಡೋಕ್ಕೂ ಆಗಲ್ಲ.
ಹ್ಞೂ ಆಮೇಲೆ ನಾನು ಬೇರೆ ಕುಳ್ಳಕ್ಕಿದ್ದೀನಿ, ಮೇಲೆ ಹತ್ತು ಒರ್ಸೋಕೆ ಹೋಗಿದ್ದು ಅದೆಲ್ಲ ಆಗೋದಿಲ್ಲ. ತನ್ನ ಕ್ಲೀನಾಗಿ ಒರೆಸ್ಕೊಂಡು ನಂಗೆ ಯಾವ್ಯಾವ್ದು ಎಡ್ಕೊ ಒರ್ಸೋಕೆ ಇದಾಗಿರುತ್ತೆ, ಅನುಕೂಲವಾಗಿರುತ್ತೆ, ಹಂಗೆ ಮಡಿಕೊಬಿಡ್ತೀನಿ ಅಷ್ಟೇ.
ಸೊ ಬನ್ನಿ ಇವಾಗ ಇದನ್ನು ಅಂಟಿಸ್ಕೊಡ್ತೀನಿ. ಕೊಳ್ಳು ಇದು ಕೃಷ್ಣನ. ಸೊ ನೋಡಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಪೂಜೆಗೆ. ಕೃಷ್ಣ ಎಲ್ರಿ ಕಾಣ್ತಾ ಇಲ್ಲ?
ಇಲ್ಲೈತೆ.
ಹ್ಞೂ ಸೊ ಫೈನಲಿ ಪೂಜೆ ಮಾಡ್ತಾ ಇದ್ದಾರೆ ಗಾಯ್ಸ್. ಸಿಂಪಲಾಗಿ ಪೂಜೆ ಮುಗ್ದು. ತುಂಬ ದಿನ ಆದಮೇಲೆ ಮಳೆ ಬರಂಗೈತೆ. ನಮ್ಮ ಮಕ್ಕಳು ಆಟ ಆಡೋಕ್ಕೆ ಬಂದಿದ್ದಾರೆ ಇಲ್ಲಿ. ಬಂದ್ರೆ ಒಳಗೆ ಒಬ್ಬರು ಬಟ್ಟೆ ಎತ್ಕೊಳಕ್ಕೆ ಬಂದಿದ್ದಾರೆ, ಅವ್ರ ಜೊತೆಗೆ ಇವರು ಆಟ ಆಡ್ತಾ ಇದ್ದಾರೆ. ಮಳೆ ಬಂದರೆ ಖುಷಿ, ಓಕೆ. ಅವರ ಅಮ್ಮಂತರ
ಏನು ಗೊತ್ತಾ, ತುಂಬ ದಿನ ನಂತರ ಲಾಗ್ ಮಾಡ್ತಿದ್ದೀವಲ್ಲ ಅದಕ್ಕೆ.
ಅದಕ್ಕೆ ಮಳೆ ಬರ್ತೈತಾ? ಹಾಯ್ ಹಾಯ್ ಮಾಡು. ಏನು ನಿನ್ನ ಹೆಸರು? ಕೇಳಿಸ್ತಾ ಇಲ್ಲ. ಅವನ ಹೆಸರು ಹೇಳಲ್ವಂತೆ.
ಬಿಡು ಅದನ್ನ.
ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಪಾಯಸ ಮಾಡಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ನಮ್ಮ ನವಿಯವರು ಕಿರ್ಚ್ಕೋತಾ ಇದ್ದಾರೆ ಗೈಸ್, ಬಟ್ಟೆ ತಗೊಂಬಾ ಬಟ್ಟೆ ತಗೊಂಬಾ, ಬಟ್ಟೆ ಒಣಕನು. ಎಲ್ಲರೂ ಏ ಮಳೆ ಬರೋಕ್ಕೆ ಮುಂಚೆ ಬಟ್ಟೆ ಒಣಗಾಕಿ ಬಟ್ಟೆ ಎತ್ಕೋತಾರೆ. ನಮ್ಮ ನವಿಯವ್ರದ್ದು ಏನು ಸ್ಪೆಷಲ್ ಅಂದರೆ ಮಳೆ ಬರೋ ಟೈಮಲ್ಲಿ ಬಟ್ಟೆ ಹಾಕೋಕೆ ಹೋಗ್ತಾ ಇದ್ದಾರೆ.
ಏನು ದೇವ್ರೇನು ನಮ್ಗೆ ಫಸ್ಟೇ ಇನ್ಫಾರ್ಮೇಶನ್ ಕೊಟ್ಟಿರ್ತಾನೆ ನೋಡು.
ಸೊ ಬೆಳಗ್ಗೆನೇ ಹಾಕಿದ್ರು, ಇವಾಗ ಒಣಗಾಕೋಕೆ ಹೋಗ್ತಾ ಇದ್ದಾರೆ. ಪಕ್ಕಾ ಮಳೆ ಬರುತ್ತೆ, ತುಂಬ ಮೋಡ ಆಗೈತೆ ಆಲ್ರೆಡಿ. ಸೋನೆ ಅನಿತಾ ಐತೆ. ಏ ಖುಷಿ ಬನ್ನಿ, ಮುತ್ಕೊಡಿ ಅಪ್ಪಂಗೆ ಕೊಡಿ ಇಲ್ಲಿ ಕೆನ್ನೆಗೆ. ಏನು ಏನಾಗೈತು ಟೀ? ಏನು ತಿನ್ಕೊಂಬಂದಿದ್ದೀರ? ಪಪ್ಪಿ ಕೊಡು ದಿವಾ, ಬಾ ಅಪ್ಪಂಗೆ ಪಪ್ಪಿ ಕೊಡು. ಖುಷಿ ಕೊಡಲ್ವಂತೆ ದಿವಿ, ಓಡ್ಬಾ ಓಡ್ಬಾ ಓಡ್ಬಾ, ಪಪ್ಪಿ ಕೊಡು ಪಪ್ಪಿ ಕೊಡು. ಯಪ್ಪ ಎಷ್ಟು ಹೊಟ್ಟೆಗೆ ಇಟ್ಕೊಂಡಿಗೈತೆ, ಅವನು ಕೊಟ್ಬಿಡ್ತಾನಲ್ಲ ಅಂತ ಕೊಡೋಕೆ ಬರ್ತಾ ಇರೋದು. ಬಾ ಖುಷಿ ಕೊಡು, ಬೇಗ ಕೊಡು ಬಾ. ಇಲ್ಲ ದಿವ ಕೊಡ್ತಾನೆ, ಎದ್ದು ಬರ್ಲಾ? ಎದ್ದಳಲ್ಲ ನೀನು? ಆಯ್ತು ಸಾಕು ಸಾಕು, ನೀನು ಸಾಕು. ಹ್ಞೂ ಸಾಕು, ಕೊಡುವ ಖುಷಿ. ಖುಷಿ ದಿವಾ ಬರ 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 ಬೇಗ ಬರ, ಬಂದು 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 ಕೊಡು ಕೊಡು ಕೊಡು. ಫಸ್ಟ್ ಕೊಡ್ತಾರೆ ಗೈಸ್ ಇವನೊಂದು ಖುಷಿ.
ರೀ ನೀವೇ ಕೊಟ್ರಿ, ಬೇಗ ಕೊಡು.
ಹ್ಞೂ ಕೊಡಲ್ಲ ಅಂತ. ಸೊ ಇಲ್ಲಿ ಪಾಯಸ ಇಟ್ಬಿಟ್ಟು ಹೋಗಿದ್ದೀನಿ, ಅದು ಕುದೀತಾ ಐತೆ. ಸೊ ಆಫ್ ಮಾಡೋಣ ಅಂತ ಹೊರಡು ಬಂದೆ.
ಏನು ಕೊಡಲ್ಲ
ಸೊ ಇವಾಗ ನಮ್ಮ ನವಿಯವರಿಗೆ ಬಟ್ಟೆ ಒಣಗೋಕೆ ಹೆಲ್ಪ್ ಮಾಡ್ತಾರೆ ಮಕ್ಕಳು, ನಾವು ಹೋಗಿ ಹೆಲ್ಪ್ ಮಾಡೋಣ. ತುಂಬ ದಿನ ಆಗೈತೆ, ಹೆಲ್ಪ್ ಮಾಡಲ್ಲ, ವೀಡಿಯೋ ಮಾಡ್ಕೋತೀನಿ ಬನ್ನಿ ಯಾವ ರೀತಿ ಹೆಲ್ಪ್ ಮಾಡ್ತಾರೆ ಅಂತ.
ರೀ ರೀ, ಹೆಲ್ಪ್ ಮಾಡ್ಬನ್ರಿ ಒಂಚೂರು.
ಅವರಲ್ಲ ಮಕ್ಕಳು.
ಏ ಬನ್ನಿ ದಿವ, ಕಿಸಿ ಕೊಡು. ದಿವಿ ಕಿಸಿ ಕೊಡು.
ಆಯ್ತು, ಇದು ಪಾಯಸ, ಹೋಗೋಣ ಬನ್ನಿ.
ಆಯ್ತು ಬಾಯ್ಲಿ
ನಾವು ಒಂದು ತಟ್ಟೆ ಮುಚ್ಚಿಬಿಟ್ಟು.
ಬಾಯ್, ಕಿಸಿ ಕೊಡು ಬೇಗ ಬಾ, ಬೇಗ ಬಾರು ಬೇಗ, ಅವ್ನು ಬರ್ತಾವನೆ.
ಯಾಕೆ?
ಅಲ್ಲಿ ನೋಡೆ ಬಟ್ಟೆ ತಕೊಂಡ್ ನಾನು ಹಾಕನಲ್ಲ, ನಾನ್ ತೆಗಿಬೇಕು ಅಂತ ಹೇಳ್ತಾವನೆ.
ಹಾಂ ಬಾ ಮಗನ, ಏನಾಗಲ್ಲ. ನಾ ನಾಳೆ ನೀನು ತೆಗಿವಂತ ಬಾ, ಹೋಗು ಅದ್ರೊಳಗಡೆ ಹೋಗು.
ಆಯ್ತು ತಡಿಯಪ್ಪ, ಮತ್ ಕುರ್ಕು ಮತ್ ತೆಗಿಸ್ತೀನಿ.
ಏನು ಮಕ್ಕಳು ಗೈಸ್ ಇವರು, ಅವ್ರು ಮಾಡಬೇಕು ಅಂದ್ರೆ ಅವರೇ ಮಾಡಬೇಕು. ಹ್ಞೂ ಸಾಕು ತೆಗಿ, ಸಾಕು ತೆಗಿ, ಹೇಳಿ ಸಾಕು, ಟೈಮ್ ಆಗುತ್ತೆ ಹೇಳಿ.
ಹ್ಮ್ ತೆಗಿ. ಹ್ಞೂ ಸಾಕು ತೆಗಿ ಮಗ್ನೆ, ಟೈಮ್ ಆಗುತ್ತೆ.
ಹ್ಞೂ
ತಗ್ಗಿ ಮಗ್ನೆ ಸೂ ಸ್ವಾ
ಹ್ಞೂ ಆಯ್ತು ತೆಗಿ ಸಾಕು, ನಾನು ತೆಗಿತೀನಿ, ನೀನು ತೆಗಿಲಿಲ್ಲ ಅಂದರೆ.
ಬೇಗ ಬೇಗ ತೆಗಿ ಪಾಪು, ಎತ್ಕೊಂಡು ಬೂಟಿ ನಂಗೆ ನಿಂತ್ಕೊಳಕಾಯ್ತಲ್ಲ.
ಎರಡು ತುಂಬ್ತಾ ಒಳಗೆ ಎಳೀರಲ್ಲೋ ತುಂಬ್ರ ಎಳೀರ.
ಮಳೆನೇ ಬಂದಿಲ್ಲ.
ಮಳೆ ಬರಂಗೈತೆ, ಬಂದಿಲ್ಲ ಮಳೆ. ಸೊ ನಮ್ಮ ಗಿಡಗಳು ನೋಡಿ, ಗ್ರೀನರಿ ಸಖತ್ತಾಗೈತಲ್ಲ
ಡೈಲಿ ನೀರು ಹಾಕಿ ಬೆಳೆಸಲ್ಲ ನಾವು.
ನೋಡಿ. ಇಲ್ಲೊಂದು ಗಿಡನ ಇದನ್ನು ವಾಪಸ್ ಹಿಂದಕ್ಕೆ ಕಳ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ದು. ಹಿಂಗೆ ಹಿಂಗಿಟ್ರೆ ಅದು ಮತ್ತೆನೆಯ ಇದು ಹಿಂಗೆ ಬೆಳ್ಕೊಂಡು ಹಿಂಗೆ ಹೋಗೋಕ್ಕೆ ಪ್ಲ್ಯಾನ್ ಮಾಡೈತೆ. ಈ ಗಿಡ ಐತಲ್ಲ ಇದು ಕಿಲಾಡಿ, ಅದಕ್ಕೆ ಬೇಡ ಅಂತ ಹಿಂಗೆ ಬಿಡಿಸಿದ್ದೀನಿ, ಹಿಂಗೆ ಬರಲಿ ಹಿಂಗೆ ಕೆಳಗಡೆಗೆ ಅಂತ, ಇಲ್ಲಾಂದರೆ ಹಿಂಗೆ ಬರಲಿ ಹಿಂಗೆ.
ಅಪ್ಪನ ಕೈಲಿ ಕೊಡ್ಸ್ಕೊಂಡ್ರ
ಏನು ಗಿಲ ಗಿಡ ಅಂತೀರಾ?
ಹಸಿದ್ಕೆ ಹಸಿದ್ಕೆ ಕಾಯ್ತಾ ತೋರಿಸ್ತಿಲ್ಲಲ್ಲ,
ನಾವೇ ಬುದ್ಧಿವಂತರು ಅಂದ್ಕೋತೀವಿ, ನಮಗಿಂತ ಬುದ್ಧಿವಂತ ಗಿಡ. ಬೆಳಕಿರೋ ಕಡೆಗೆ ಹೋಗೋಕ್ಕೆ ಆಸೆ ಪಡ್ತೈತೆ. ನಾನು ವಾಪಸ್ ಬೆಳೆಸಿದ್ದೆ, ಹಿಂಗೆ ಹೋಗಿದ್ದು ಹಿಂಗೆ ಬರಲಿ, ಹಿಂಗೆ ಹೋಗಲಿ, ಮತ್ತೆ ಹಿಂಗೆ ಎಳಸೋಣ ಅಂತ. ಹ್ಞೂ ಹಾಂ, ಹಿಂಗೆ ಹೋಗ್ಬಿಟ್ಟು ಹಿಂಗೆ ಹೋಗ್ತೀನಿ ಅಂತ ಐತದು. ನಮ್ಮ ನವಿ ವೆಯ್ಟ್ ಮಾಡ್ತಾಯಿದ್ದಾರೆ, ಇವ್ರು ತಂದ್ಕೊಡಿ ಅಂತ. ಒಂಬೂ ತಂದು ಕೊಡ್ತಾ ಇಲ್ಲ. ಹೋಗ್ರಾ, ಎತ್ಕೊಟ್ರ ಬೇಗ. ಯಾರು ಎತ್ಕೊಡ್ತೀರಾ ಅವರಿಗೆ ನಾನು ಚಾಕಿ ಕೊಡ್ತೀನಿ. ಖುಷಿ, ನೀನೇ ಎತ್ಕೊಡುವ, ಅಣ್ಣ ಬೇಡ. ಯಾರೋ ಕಡಲೆಕಾಳು ಒಣಗಾಕೆ ಹೋಗಿದ್ದಾರೆ ಇಲ್ಲಿ. ಹಾಂ, ತಗೊಡಿ ತಗೊಡಿ, ಒಂದೊಂದೇ ತಗೊಡಿ, ಬೇಗ ಬೇಗ ಬೇಗ. ನೋಡಿ ಇವಾಗ ಒಬ್ಬರಿಂದ ಒಬ್ಬರಿಂದ ತಕ್ಕೊಡ್ತಾ ಇರ್ತಾರೆ. ನಮ್ಮ ನವಿ ಒಣಗಾಕಕ್ಕಾಗಬಾರ್ದು, ಅಷ್ಟು ಫಾಸ್ಟಾಗಿ ತಕ್ಕೊಡ್ತಾರೆ. ಯಾಕ್ರಿ ಸುಸ್ತಾಗಿ ಹೋಗಿದ್ದೀರಾ?
ತಲೆ ಸುಸ್ತೈತೆ.
ತಲೆ ಸುತ್ತಾಯ್ತಾ? ಓಯ್, ಚೆಕ್ ಮಾಡಿಸ್ಬೇಕು ಐಸಿ ಒಳಗೆ ಒಂದ್ಸಲ ಬಿ ಪಿನ. ತಲೆ ಸುತ್ತು ಅಂತ ಅಂತಾನೆ ಇರ್ತಾಳೆ ಯಾವಾಗಲೇ. ಉಪ್ಪು ಜಾಸ್ತಿ ತಿಂದಾಗೆಲ್ಲ ಹಂಗೆ ಅಂತ ಇರ್ತಾಳೆ. ಪಕ್ಕ ನನ್ನ ಪ್ರಕಾರ ಅವಳಿಗೆ ಬಿ ಪಿ ಬಂದಿರುತ್ತೆ. ಯಾಕೆಂದರೆ ಮಕ್ಕಳ ಜೊತೆ ಕಿರ್ಚಿ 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 ಮಕ್ಕಳಿಗೆ ಪಕ್ಕದ ಮನೆಯವ್ರು ಬಂದು ಹೇಳೋ ಇದ್ದಾರೆ, ಗಾನವಿ ಅವರೇ ಪ್ಲೀಸ್ ಕಿರ್ಚಬೇಡಿರಿ ಅಂತ. ಅಷ್ಟು ಜೋರಾಗಿ ಕಿರ್ಚ್ತಾಳೆ ನೋಡಿ. ಗುರಾಯಿಸೋದು ನೋಡಿ.
ಕೊಟ್ರು ಕೊಡ್ತಲ್ಲ ಬಾ ಮುದ್, ನೀನಾರು ಎತ್ಕೊ.
ಕೊಟ್ರು ಬೇಗ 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 ಕುಡಿ, ಬೇಗ ಕುಡಿ.
ಸುಸ್ತಾಗಿ ಬಿಸಿಲು ಗೊತ್ತೇನು.
ಇಲ್ಲಿ ಬಂದು ಹಠ ಮಾಡ್ತಾ ಇದ್ದಾವೆ ಮಕ್ಕಳು. ಈ ಮಕ್ಕಳಿಂದ ಗಂಡ ಹೆಂಡತಿ ಜಗಳಾಡ್ಬೇಕು ಗೈಸ್. ಈ ಖುಷಿ ಅವನಲ್ಲ, ಇವನಿಂದ ನಾನು ನಮ್ಮ ನವಿ ಜಗಳಾಡ್ಬೇಕು ಪ್ರತಿದಿನ. ಊಟ ಮಾಡ್ದಲ್ಲೇ ಮುನ್ಸ್ಕೊಬಂದು ಮಲಗಿದ್ದಾಳೆ. ಯಾಕೋ ಯಾಕೆ ನೋಡಿ ಸುಮ್ಮನೆ ಆಯ್ತಾನೆ. ಊಟ ಅನ್ನ ಮಾತ್ರ ತಿನ್ನಲ್ಲ, ಪಾಯಸ ಬೇಕಂತೆ. ಈಗ ನೋಡಿ ನಮ್ಮ ಹುಡುಗಿ ಕೊಡ್ತೀವಿ, ಕೋಪ ಮಾಡ್ಕೊಂಡೇ ಮಾಡ್ಕೋತಾರೆ.
ಆ ಬೇಡ
ಏ ತಿಂತೀವಿ ಬೀಳಿಸ್ಲ ನನ್ನ ಮಕ್ಕಳೇ ತಿಂತಾವಲ್ಲ ಗೈಸ್.
ಬೇಡ,
ಮಕ್ಕಕ್ಕೆ ಹಾಕ್ಬಿಡ್ತೀನಿ ಈಗ ತಿಂದಿಲ್ಲ ಅಂದರೆ. ಯಪ್ಪ, ಗಂಡ ಹೆಂಡ್ತಿನ ದೂರ ಮಾಡ್ಬಿಡ್ತಾರೆ. ಚೆನ್ನಾಗೈತೆ ಮಕ್ಕಳ,
ಅಲ್ಲೆಲ್ಲ ಹರಿತೈತೆ ಬಟ್ಟೆಗೆಲ್ಲ ಆಡ್ಕಂಡು.
ಹಿಂಗೆ ಒರೆಸ್ಕೊಳ್ಳೋದು ಹಿಂಗೆ.
ಶಪ್ಪಾಚಿ.
ಇವಾಗ ನೀನು ತಿಂದಿಲ್ಲ ಅಂದ್ರೆ ನಿನಗೂ ಹರಿತತೆ, ಜುಮ್ಮನತ್ತೆ, ಅಷ್ಟು ಸ್ವೀಟ್ ಆಗೈತೆ ನೋಡಿ. ಒಂದು ಖುಷಿಗೆ ಇಷ್ಟ ಆಗ್ಬಿಟ್ಟೈತೆ.
ಯಾರು ಮಾಡಿರೋದು ಹೇಳು?
ವಿಜಯ್
ಹ್ಞೂ, ನಾನು ಮಾಡಿರೋದು
ನಾನು ಮಾಡಿರೋದು ಗೈಸ್.
ನಾನು.
ಯಾರು ಮಾಡಿದ್ದು ನಿಜ ಹೇಳು?
ನಿಜ ಹೇಳು ನೀನು, ನೀನು ಹೇಳು ಯಾರು ಮಾಡಿದ್ದು?
ಕಪ್ಪಳ ಯಾರು? ನಾನು. ಇವಾಗ ನೋಡಿದ್ರಲ್ವ ಗೈಸ್ ವಿಡಿಯೋನ?
ನಿಜ ಹೇಳು. ನನ್ನ ಮೇಲೆ ಹಾಕು, ನನ್ನ ಮೇಲೆ ಹಾಕು, ಯಾರು ಮಾಡಿದ್ದು ಅಂತ ಹಾಕು.
ವಿಡಿಯೋ ನೋಡಿದ್ರಲ್ವ ಗೈಸ್? ಫೈನಲ್ ಟಚ್ ಯಾರು ಕೊಟ್ಟಿದ್ದು?
ಯಾವ ಟಚನ್ನು ಕೊಟ್ಟಿಲ್ಲ, ಫೈನಲ್ ಟಚ್ ನಂದೇ. ಆಯ್ತು, ನನ್ನ ಮೇಲೆ ಹಾಕು, ಯಾರು ಮಾಡಿದ್ದು, ಯಾರು ಮಾಡಿದ್ದು ನನ್ನ ಮೇಲೆ ಹಾಕು ಮತ್ತೆ.
ವಿಡಿಯೋ ನೋಡಿದ್ರಲ್ವ ಗೈಸ್?
ನಾನು ಖುಷಿಗೆ ಗೈಸ್ ಆಗಲ್ಲ ಅಂತ ಕೊಡ್ಸೋಕ್ಕಾಗಲ್ಲ. ಒಳ ಕುಡಿಯೋ ಬಟ್ಲನ್ನೇ ಎತ್ಬಿಡ್ಬೇಕು. ಕಾಣಿಸ್ತಾ ಇಲ್ಲ ಅವ್ನು ನಿಮಗೆ.
ಒಳ್ಳೆ ಬೇಕು ಕುಡಿಯುತ್ತಲ್ಲ ತುಂಬುದು, ಹಂಗೆ ಕುಡಿಸ್ಬೇಡ, ಅದೇ ಕಲ್ತ್ಕೊತಾನ ಅವ್ರನ್ನುವೆ.
ಏ ಸುಮ್ಮನೆ ಎಷ್ಟು ವಾ ಅಂತ ಕಿರಿಸ್ಕೊಂಡ್ರೆ ನಾವು ಹೆಂಗೆ ಕೊಡೋಕ್ಕಾದ ಗೈಸ್.
ಮಿಯಾ ಮಿಯಾ ನೀನು ನೀನು ಮಿಯಾ,
ನೋಡಿ ನೋಡಿ ನೋಡಿ, ಈಗ ನನ್ನ ಹತ್ರದಿಂದ ಅಲ್ಲಿ ಹೋಯ್ತೈತೆ. ನೀನು
ನಾನು ಹುಲಿ.
ಹ್ಞೂ ನೋಡಿ, ಇವನು ಹುಲಿ ಅಂತೆ, ಇವನು ಮಿಯಾ ಅಂತೆ. ಅಮ್ಮ
ಅಮ್ಮ ಕೋತಿ, ನೀನು ಬಾಲು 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 ಬಾಲು.
ನಾನು ನಾನು ಬಾಲ್ ಅಂತ, ನೀನು ಮಾತ್ರ ಹುಲಿ, ಆ ನಾನು ಬಾಲು, ನಿನ್ನ ತಮ್ಮ ಮಿಯಾ, ನಿಮ್ಮಮ್ಮ ಕೋತಿ.
ಕೋತಿ.
ಡೈಲಿ ಕಿತ್ತಾಡೋದಂಗೆ
ನೀವೇ ಬೇಡವೇನ್ರಿ?
ಬೇಡ ತಿನ್ರಪ್ಪ ನೀವು. ಕಿತ್ತ ಇವ್ರು ಕಿತ್ತಾಡೋದು ನೋಡ್ರೆ ನಮಗೆ ಹೊಟ್ಟೆನೇ ತುಂಬಿಡುತ್ತೆ ಅನ್ಸುತ್ತೆ. ಸ್ನಾನ ಮಾಡಿಸಿಲ್ಲ ಖುಷಿಗಿನ್ನ, ಗಲೀಜ್ ಗಲೀಜ್ ಥರ ಕಾಣಿಸ್ತೈತಿ.
ಆದ್ರೂ ವೈಟ್ ಕಾಣ್ತಾನ ಫೋನಲ್ಲಿ.
ಅಯ್ಯಪ್ಪ ಬಿಸಿಲು ಜಾಸ್ತಿ, ಮಳೆ ಬರುತ್ತೆ ಅನ್ಕೊಂಡು ಬರಲೇ ಇಲ್ಲ, ಒಂಟೆ ಹೋಯ್ತು.
ಗೋಡಂಬಿ
ಅದಕ್ಕೆ ಹೋಗಿತಾವಣ.
ನೋಡಿ ಗಾಯ್ಸ್, ಇವ್ರು ಒಬ್ರೇ ತಿನ್ಬಿಟ್ಟು ಇವಾಗ ಹುಡ್ಗನ್ ಕೊಡ್ಲೆಲ್ಲ ಅಳ್ತವನ ಅವನು. ಅಪ್ಪ ಮಗ ಇಬ್ರು ತಿನ್ಬಿಟ್ರು.
ಬೇಕಾ ಮಗನೇ? ಬೇಕಾ ನಿಂಗೆ? ನೀನು ಬೇಕು ಅಂತ ಹೇಳುವ ನಾನು.
ಎದ್ದೇಳಿಸ್ಬೇಕಾ ನೀನು?
ಹಾಯ್ ಗಾಯ್ಸ್, ಸಂಜೆ ಆಗಿದೆ ಇವಾಗ. ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಿದ್ವಿ.
ಬಂಗಾರಿಗಳು
ಮಲಗಿದ್ದೆ ಎಷ್ಟೊತ್ತಕ ನಾನು. ನಮ್ಮ ನವಿಯವರು ಟಿ ವಿ ನೋಡ್ಕೊಂಡು ಕೂತಿದ್ರು.
ಪಲ್ದ ಎದ್ದೇಳ್ಬೇಕು ಅನ್ನೋ ಸಂಜೆ ಆದ್ರುವೆ.
ಮಕ್ಕಳನ್ನ ಎಬ್ಬಿಸೋಕೆ ಕರ್ಕೊಂಡೆ. ನಾವು ನನ್ನ ಮಕ್ಕಳೆಲ್ಲ ಮಲಗಿದ್ದು.
ಸ್ವಾಮಿ ಕಾಪಾಡಿ.
ನಮ್ಮ ನವಿಯವರು ಮಲಗಿಲ್ಲ, ನಿದ್ದೆ ಬರಲ್ಲ ರಾತ್ರಿ ಹೊತ್ತು ಇಷ್ಟೊತ್ತಲ್ಲಿ ಮಲ್ಕೊಂಡ್ರೆ ಅಂದ್ಬಿಟ್ಟು ಮಲ್ಕೊಂಡಿಲ್ಲ. ಇವಾಗ ಐದೂವರೆ ಆಗೈತೆ. ಇವಾಗ ಎದ್ದು ಕಾಫಿ ಕೊಟ್ಟಿದ್ದಾರೆ, ಕಾಫಿ ಬಿಸ್ಕೆಟು.
ಬನ್ನಿ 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 ಬಾ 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 ಬಾ
ನಾನು ಕುಡಿದು ಖಾಲಿ ಮಾಡೋ ಅಷ್ಟೊತ್ತಿಗೆ ಮಕ್ಕಳನ್ನ ಎಬ್ಬಿಸ್ಕೊಂಡ್ ಬರ್ತೀನಿ ಅಂತ ಹೋದರು. ಅವರೆಲ್ಲ ಎಬ್ಬಿಸ್ಕೊಂಡು ನೋಡಿ, ಬಟ್ಟೆನೂ ಹಾಕಿಲ್ಲ, ಹಂಗೆ ಮಲಗಿಸವ್ರೆ <laughs> ನಮ್ಮ ಖುಷಿನ.
ಬಾ ಬಾ ಬಟ್ಟೆ ಹಾಕೊಳ್ಳಲ್ಲ ಶೆಕೆಗೆ ಹಂಗೆ ಹೋಗೋದು.
ಹಾಯ್ ಖುಷಿ, ಸೆಕೆ ಸೆಕೆ ಅಂತವೆ ಗೈಸ್. ಅದು ಅಷ್ಟೇ ಕಡ್ತಾ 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 ಅನ್ನತಿದೆ.
ಏನೋ ಕೇಳ್ದೆ ದೇವ್ರನ್ನ, ಸಂಜೆ ಆದ್ರೂ ಪಲ್ದ ಮಗ್ಳಲ್ಲಿ ಎದ್ದೇಳ್ಬೇಕಂತ ಇವನು.
ಹೌದಾ?
ಏನಂತ ಕೇಳ್ದೆ? ಸ್ವಾಮಿ ಹೇಳು,
ಸ್ವಾಮಿ ಕಾಪಾಡಿ
ಹಾಂ ಹಾಂ
ಕಾಪಾಡಿ,
ಉಪರ
ಹೊಡಿಬೇಡಿ, ಹೊಡ್ಸ್ಬೇಡಿ ಅಪ್ಪ ಅಮ್ಮನ ಕೈಲಿ.
ಅವತ್ತೆಲ್ಲ
ಅವನೇ ಹೇಳ್ಬಿಡ್ತಾನೆ ಹೊಡ್ಸಲ್ಲ. ಅವನೇ ದೇವರು, ಅವನ್ ಅವನೇ ಹೇಳ್ತಾನೆ ಹೊಡ್ಸ್ಬೇಡಿ ಅಂತ. ಆಮೇಲೆ ಅವನೇ ಹೊಡ್ಸಲ್ಲ, ಎರಡು ಅವನೇ. ಖುಷಿ ಪಪ್ಪಿ ಕೊಡವ ಬರೋ ದಿವ, ನೀನು ಕೊಡು, ನೀನೇ ಕೊಡು, ನೀನೇ ಕೊಡು,
ಅದೇ ನನ್ನ ಮಗ ನನಗೆ ಮಾತ್ರ ಕೊಡುತ್ತೆ,
ಕೊಡು. ಗಾಯ್ಸ್ ಏನಂದ್ರೆ ಮಾ ವಿಡಿಯೋ ಮಾಡ್ತಿರೋದ್ರಿಂದ ಅಷ್ಟೇ ಅನ್ಸುತ್ತೆ ಹಿಂಗೆ ಆಡ್ತಿರೋದು. ಯಾವಾಗಲೂ ನನಗೆ ಕೊಡೋನು ಕಿಸ್ಸಿನ ಅಲ್ಲ ಮಗ್ನೆ.
ಮಧ್ಯಾಹ್ನ ಮಾತ್ರ ನನಗೆ ಕೊಟ್ಟ.
ಸ್ಮೆಲ್ ಮಾಡುವ, ಸ್ಮೆಲ್ಲು ಚೀ ಸ್ಮೆಲ್ಲು, ಅಪ್ಪ ಯಪ್ಪ ಸ್ಮೆಲ್ಲು ಕಣಪ್ಪ, ಸ್ಮೆಲ್ಲು. ಕರ್ಮ ಕರ್ಮ ಕಣಪ್ಪ. ಅಯ್ಯೋ ಹೊಟ್ಟೆ ತೋರ್ಸು, ಹೊಟ್ಟೆ ಎಲ್ಲೈತೆ? ಹೊಟ್ಟೆ ಇಲ್ವಾ? ಏ ನಿಂದು ಕಣಲ್ಲ ಹೊಟ್ಟೆ.
ಹೊಟ್ಟೆ ಮಗ್ನೆ ಆಗ್ಲೂ ಮರ್ತು ಡೈಲಿ ಕೇಳ್ತಾ ಇರ್ಬೇಕು ಫ್ರೆಂಡ್ಸ್. ನಾನು ಮರ್ತೇ ಹೋಯ್ತಾನೆ. ಆ ಕಿಸ್ ಕೊಡೋದು ಮರ್ಕೋತಾನೆ, ಹೆಂಗ್ ಕೊಡೋದು ಅಂದ್ಬಿಟ್ಟು. ಹೆಂಗ್ ಕಿಸ್ ಕೊಡೋದು ಕೊಡು, ಕಿಸ್ ಕೊಡು ಅವರಿಗೆ.
ಹ್ಞೂ ಓಕೆ ಗೈಸ್, ಕಾಫಿ ಕುಡಿದ್ಬಿಟ್ಟು ಸಿಗ್ತೀವಿ ನಿಮಗೆ.
ಬಿಸ್ಕೆಟ್ ಬರ್ಕೊತಾನೆ.